ನಮಸ್ಕಾರ ಗಗನ ಅವರೇ, ನಮ್ಮ ಸಾಕಷ್ಟು ಕಾರ್ಯಾಗಾರಗಳನ್ನು ನೀವು ಅಟೆಂಡ್ ಮಾಡಿದ್ದೀರಾ, ಕೋವಿಡ್ ಸಮಯದಿಂದ ನಮ್ಮನ್ನು ಫಾಲೋ ಮಾಡ್ತಾ ಇದ್ದೀರಾ. ಈ ಒಂದು ವಿಚಾರಗಳು, ಔಷಧರಹಿತ ಚಿಕಿತ್ಸೆ ಇರಬಹುದು, ಅಂತರ್ಮನಸ್ಸಿನ ಒಂದು ವಿಚಾರ ಇರಬಹುದು, ಯಾವ ರೀತಿ ನಿಮ್ಮ ಲೈಫಲ್ಲಿ ಬದಲಾವಣೆ ಕೊಟ್ಟಿದೆ, ಯಾವ ಥರ ಅನ್ನಿಸ್ತಾ ಇದೆ ನಮ್ಮ ಈ ಕಾಂಟ್ರಿಬ್ಯೂಷನ್ ನಿಮಗೆ ವೈಯಕ್ತಿಕವಾಗಿ ಯಾವ ರೀತಿ ಬದಲಾವಣೆ ಆಗಿದೆ ಹೇಳಿ ಪ್ಲೀಸ್.
ನಮಸ್ಕಾರ ಮೇಡಮ್.
ಎಸ್,
ಮೊದಲಿಗೆ ತುಂಬ ಧನ್ಯವಾದಗಳು. ನನಗೆ ಈ ಥರ ಗುರುಗಳು ಸಿಕ್ಕಿರೋದು ಪುಣ್ಯನೇ ಅನ್ಕೋತೀನಿ ನಾನು.
thank you.
Okay, ನೀವು ಮಾಡ್ತಾ ಇರೋ ಸೇವೆ ಟ್ರೆಮೆಂಡಸ್, ಅಮೇಝಿಂಗ್ ಮೇಡಮ್, ತುಂಬ ಅಮೇಝಿಂಗ್. ಯಾಕಂದರೆ ಯಾರಿಗೂ ನಾವೆಲ್ಲ ಕಾಮನ್ ಮನುಷ್ಯರಾಗಿರೋದ್ರಿಂದ ನಾವು ಆಘಾತಗಳಿಗೊಳಗಾದಾಗೋ ನೋವು, ಸಿಟ್ಟು ಎಲ್ರಿಗೂ ಆಂತರಿಕವಾಗಿ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿಲ್ಲದೆ ತುಂಬ ದೈಹಿಕವಾಗಿ ಮಾನಸಿಕವಾಗಿ ಜರ್ಜರಿತರಾಗ್ತಾ ಹೋಗ್ತೀವಿ.
ಹೌದು
ಈಗ ನಾವು ಮೂರನೇ ವ್ಯಕ್ತಿಯಾಗಿ ನಿಂತು ನೋಡಿದಾಗ ಇನ್ನೊಬ್ಬರ ನೋವು ನನಗೆ ಗೊತ್ತಾಗ್ತಾ ಇದೆ. ಮೊದಲು ನನಗೂ ಗೊತ್ತಾಗ್ತಿಲ್ಲ, ಯಾಕಂದ್ರೆ ನಾನು ಅದರಲ್ಲೇ ಆ ಪಿಟ್ಟಲ್ಲೇ ಇದ್ದೆ.
ಹೌದು,
ಅಲ್ಲಿಂದ ಎದ್ದು ಹೊರಗೆ ಬರಬೇಕು ಅಂದಾಗ ಈ ಮಾನಸಿಕ ಚಿಕಿತ್ಸೆಗಳು ನೀವೇನೇನು ಹೇಳ್ತೀರೋ ಚಿಕ್ಕ ಚಿಕ್ಕದಾಗಿರೋದು, ಮೆಡಿಟೇಷನ್ ಆಗಿರ್ಬೋದು, Self Love ಆಗಿರ್ಬೋದು, ತುಂಬಾ ಕೆಲಸ ಮಾಡುತ್ತೆ ಅಂತ ನನಗನ್ಸುತ್ತೆ. ಎಸ್ಪೆಷಲಿ ತಾಯಂದ್ರಿಗೆ ನಾನು ಕೂಡ ಕೇಳ್ಕೊತೀನಿ, because I am also mother.
S,
ತುಂಬ ನಾವು ಬದಲಾಗದೆ ಮಕ್ಕಳಲ್ಲಿ ಬದಲಾವಣೆನ ಬಯಸ್ತೀವಿ. ಅಯ್ಯೋ ನನ್ನ ಮಗು ಹೀಗೆ ಮಾಡಿಬಿಡತ್ತೆ, ತುಂಬ ಕೆಲವೊಂದು ಸತಿಗೆ ಕೆಟ್ಟದಾಗೂ ಮಾಡ್ಕೋತೀವಿ, ಕಿರಿಕಿರಿ ಮಾಡಿಕೊಂಡು ನಮ್ಮ ಜೀವನ ಅವ್ರ ಜೀವನ ಇಬ್ಬರದನ್ನು ಹಾಳು ಮಾಡ್ಕೋತಾ ಇರ್ತೀವಿ. ಆವಾಗ ಇಂಥ ಚಿಕ್ಕ ಚಿಕ್ಕ ಮೆಡಿಟೇಷನ್ ಮಾಡೋದ್ರಿಂದ ಮತ್ತು Self Love ಮಾಡ್ಕೊಳ್ಳೋದ್ರಿಂದ ಅಥವಾ ಕೆಲವೊಂದು Reiki ಅಡ್ವಾನ್ಸ್ ಟೆಕ್ನಿಕ್ಸ್ ನಾವು ಕಲಿಯೋದ್ರಿಂದ ಕೂಡ ತುಂಬ ಬದಲಾವಣೆ ಮಾಡ್ಕೋಬೋದು ಅಂತ ಅನಿಸುತ್ತೆ ಮೇಡಮ್. ನಮ್ಮ ಜೀವನದಲ್ಲದೆ ಮಕ್ಕಳನ್ನು ಕೂಡ ಒಬ್ಬ ಒಳ್ಳೆಯ ಸತ್ಪ್ರಜೆಗಳನ್ನಾಗಿ ಮಾಡೋಲ್ಲಿ ನಮ್ಮ ಪಾತ್ರ ದೊಡ್ಡದಾಗಿರೋದ್ರಿಂದ ಮೊದಲು ನಾವು ದೈಹಿಕ ಮತ್ತು ಮಾನಸಿಕವಾಗಿ ಸದೃಢವಾಗಿರೋದು ತುಂಬ ಅವಶ್ಯಕತೆ ಇದೆ ಅಂತ ಅನಿಸ್ತಾ ಇದೆ.
ಹೌದು,
ಹೀಗಾಗಿ ನೀವು ಮಾಡೋ ಎಲ್ಲ ಕಾರ್ಯಾಗಾರ ಕೋವಿಡಿಂದ ಅಟೆಂಡ್ ಮಾಡ್ತಾ ಇದ್ದೀನಿ.
ರೈಟ್,
ತುಂಬ ತುಂಬ ಬದಲಾವಣೆ ಆಗಿದೆ ಮೇಡಮ್ ಬದುಕಲ್ಲಿ.
ಹ್ಞೂ,
ಮನೆ ವಾತಾವರಣನೇ ಬದಲಾಗಿದೆ ಅಂದ್ರೂ ತಪ್ಪಲ್ಲ.
ವಾವ್,
ಹಸ್ಬೆಂಡ್ ಆಗಲಿ ಮಕ್ಕಳಾಗಲಿ ತುಂಬ ಸಂತೋಷದಿಂದ ಇರ್ತೀವಿ. ಆಮೇಲೆ ಪ್ರತಿಯೊಂದನ್ನು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆ. ಈಗ ಕೆಲವೊಂದು ಸತಿ ಅನಿಸುತ್ತೆ, ಏನಪ್ಪ ಯಾರು ಹೇಳಿದ್ರು ಅರ್ಥನೇ ಆಗಲ್ಲ ನನ್ನ ವಿಷಯ ಯಾರಿಗೂ ಅಂತ ಅನಿಸ್ತಾ ಇರುತ್ತೆ. ಎಷ್ಟೋ ಮನೆಗಳಲ್ಲಿ ನನ್ನ ಗಂಡನೇ ಅರ್ಥ ಮಾಡ್ಕೊಳ್ಳಲ್ಲ, ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳಲ್ಲ, ಹೆಣ್ಮಕ್ಳು ತುಂಬ ಮಾಡ್ತಿರ್ತಾರೆ. ನನಗೂ ಅನಿಸ್ತಿತ್ತು ಸ್ವಲ್ಪ ದಿವಸದಿಂದ ಮೊದಲು. ಇವಾಗ ನಾನು ಹೇಳೋದೇ ಬೇಡ, ಅವ್ರಿಗೆ ಅರ್ಥ ಆಗ್ಬಿಡತ್ತೆ. ನಾನು ಏನು ಅನ್ನೋದು ಅರ್ಥ ಆದಮೇಲೆ ಯೂನಿವರ್ಸ್ ಆ ಕಾಂಟ್ಯಾಕ್ಟ್ ಬೆಳವಣಿಗೆ ಆಗ್ಬಿಡತ್ತೆ.
ಹೌದು, ಎಲ್ಲರೂ ಹಾರ್ಮೋನಿಯಾಗಿ ಅಲ್ಲಿರಕ್ಕೆ ಶುರು ಮಾಡ್ತಾರಲ್ಲ.
ಎರಡನೇ ಹಾಂ ಶುರು ಮಾಡ್ತೀವಿ.
ಎಸ್, ಆ್ಯಂಡ್ ಅಮ್ಮ ನೀವಾಗಲೇ ಹೇಳ್ತಾ ಇದ್ರಿ, ಆ್ಯಂಡ್ ನನಗೂ ಕೂಡ ಸುಮಾರು ಸತಿ ಇದನ್ನು ಮತ್ತೆ ಮತ್ತೆ ವೀಕ್ಷಕರಿಗೆ ಹೇಳೋದೇನು ಅಂತಂದರೆ, ಒಬ್ಬ ವ್ಯಕ್ತಿ ತಾನು ಬದಲಾದರೆ ಆ Energy ಯ ಮೂಲಕ ತನ್ನ ಮನೆಯ ವಾತಾವರಣ ಅಥವಾ ಮಕ್ಕಳ ಮನಸ್ಥಿತಿ ಅಥವಾ the whole family ಟ್ರೀಯಲ್ಲೇ ಒಂದು ಶಿಫ್ಟನ್ನು ತರ್ಬೋದು ಅಂತ. ಆದರೆ ತುಂಬ ಜನ ಅದನ್ನು ನಂಬಲ್ಲ. ಅದು ಹೆಂಗೆ, ಅವ್ರು ತಾನೇ ತೊಂದರೆ ಮಾಡ್ತಾ ಇರೋದು, ಇವ್ರು ತಾನೇ ಅರ್ಥ ಮಾಡ್ಕೊಂಡಿಲ್ಲ, ಇವ್ರು ತಾನೇ ಪ್ರೀತಿ ಕೊಡ್ತಿಲ್ಲ, ಇವ್ರು ತಾನೇ ಹಿಂಸೆ ಕೊಡೋದು ಅಂತ ಹೇಳ್ತಾರೆ. ನೀವು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಆ ಶಿಫ್ಟ್ ನೋಡಿರೋದ್ರಿಂದ ಈಗ ನಿಮ್ಗೆ ಅನ್ಸುತ್ತಾ, ನಾವು ಮೊದಲು ಸ್ಟೇಬಲ್ ಆದರೆ, ನಾವು ಪೀಸ್ ಅಟೈನ್ ಮಾಡಿದ್ರೆ, ನಮ್ಮ ಮೈಂಡ್ ಕಾಮ್ ಆದರೆ ಆಟೋಮ್ಯಾಟಿಕಲಿ ನಮ್ಮನ್ನು ನಂಬದೇ ಇರೋರು, ಈ ವಿಚಾರನ ಅರ್ಥ ಮಾಡ್ಕೊಳ್ದೇ ಇರೋರು ಕೂಡ ಶಿಫ್ಟ್ ಆಗ್ತಾರೆ ಅನ್ನೋದು ನಿಮಗೆ ಅನುಭವಕ್ಕೆ ಬಂದಿದೆಯಾ?
ಹಾಂ, ಬಂದಿದೆ ಮೇಡಮ್, ತುಂಬ ಬಂದಿದೆ.
ಎಸ್,
ಯಾಕಂದರೆ ನನಗೂ ಇದೇ ಥರ ಅನುಭವಗಳಾಗ್ತಿತ್ತು, ಈಗೂ ಆಗುತ್ತೆ, ಇಲ್ಲ ಅಂತಿಲ್ಲ. ಕೆಲವೊಬ್ರು ಇರ್ತಾರೆ, ಕೆಲವೊಬ್ರನ್ನ ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರು ತುಂಬ ವರ್ಷಗಳಿಂದ ಇದೇ ಇದರಲ್ಲಿ ಬಂದಿರೋದ್ರಿಂದ ಅವರಿಗೆ ಯಾವಾಗ ಈ ವಿಷಯಗಳೆಲ್ಲ ಅರ್ಥ ಆಗಲ್ವೋ ಆ ಲೆವೆಲಲ್ಲಿ ಇರಲ್ಲ ಅವರು.
ಹೌದು,
ಸೊ ಹೀಗಾಗಿ ನಾವು ಅವ್ರನ್ನ ಬದಲಾಯಿಸ್ತೀವಿ ಅಂದ್ಬಿಟ್ರೆ ಆಗಲ್ಲ. ಆವಾಗ ನಾವು ಇವನ್ನೆಲ್ಲ ವಿದ್ಯೆಗಳನ್ನ ಕಲಿಯೋದ್ರಿಂದ ನಾವು ಅವರನ್ನು ನೋಡೋದು ಅಥವಾ ಜೀವನವನ್ನು ನೋಡೋ ದೃಷ್ಟಿಕೋನ ಬದಲಾಗ್ತದೆ. ಏನೋ ಮ್ಯಾಜಿಕ್ ಆಗಿಬಿಡಲ್ಲ, ಆದರೆ ದೃಷ್ಟಿಕೋನ ಬದಲಾಗೋದ್ರಿಂದ ನಾವು ಹಿಂಸೆ ಅನುಭವಿಸೋದು ಕಡಿಮೆ ಆಗುತ್ತೆ, ನಾವು ಸಹನೀಯ ಆಗುತ್ತೆ ಬದುಕು. ಇನ್ನೂ ಅದ್ಭುತ ಆಗುತ್ತೆ ಅಂದರೂ ಅಡ್ಡಿಲ್ಲ, ಮುಂದೆ ಹೋಗಿ ಕೆಲಸ ಮಾಡ್ಕೊಂಡು ಹೋದರೆ ಇನ್ನೂ ಅದ್ಭುತಗಳೇ ಆಗುತ್ತೆ.
ಎಕ್ಸಲೆಂಟ್,
ಅಟ್ಲೀಸ್ಟ್ ನಾವು ಸಹನೀಯವಾದ ಬದುಕನ್ನು ಬದುಕ್ಬೋದು, ಖುಷಿಯಾಗಿರ್ಬೋದು ನಮ್ಮ ಲೈಫಲ್ಲಿ. ಕೊಡ್ತಿರ್ತಾರೆ, ತೊಂದರೆ ಕೊಡೋರು ಕೊಡ್ತಾನೆ ಇರ್ತಾರೆ. ಯಾವಾಗಲೂ ಅನ್ನೋರು, ನಾನು ಮೆಡಿಟೇಷನ್ ಮಾಡ್ಬೇಕಾದ್ರೆ ಇಷ್ಟೆಲ್ಲ ಮೆಡಿಟೇಷನ್ ಮಾಡ್ತೀಯಾ, ಏನು ಇನ್ನೂ ಸಿಟ್ಟು ಕಡಿಮೆ ಆಗಿಲ್ಲ ನಿಂದು, ಸುಮ್ಮನೆ ಮನೇಲೆಲ್ಲರೂ ಅನ್ನೋರು.
ಹೌದು,
ಅದು ಎಲ್ಲ ಇರುತ್ತೆ. ನಿಮ್ಮ ಮಾತು ನೆನಪು ಬಂತು ಆವಾಗ, ಏನು ಮೆಡಿಟೇಷನ್ ಮಾಡೋದ್ರಿಂದ ಮ್ಯಾಜಿಕ್ ಆಗಲ್ಲ, ಯಾರೇನು ಬದಲಾಗ್ಬಿಡಲ್ಲ, ಎಲ್ಲ ಕಷ್ಟಗಳು ಬರೋದು ಕಡಿಮೆ ಆಗಲ್ಲ, ಎಲ್ಲ ಬರ್ತಾನೇ ಇರುತ್ತೆ ನಾರ್ಮಲಾಗಿ. ಆದರೆ ನಾವು ನೋಡೋ ದೃಷ್ಟಿಕೋನ ಬದಲು ಮಾಡ್ಕೊಳ್ಳೋದ್ರಿಂದ ಅದನ್ನು ತುಂಬ ಸುಲಭವಾಗಿ ಅಲ್ಲಿಂದ ಹೊರಗೆ ಬರ್ಬೋದು, ನಾವು ಕೂಡ ಉನ್ನತ ಮಟ್ಟಕ್ಕೆ ಏರ್ಬೋದು ಅಂತ ನನ್ಗೆ ಅನಿಸುತ್ತೆ. ಇದನ್ನು ನನ್ನ ಮನೇಲೂ ಕೂಡ ನಾನು ನೋಡಿದ್ದೀನಿ.
ಅಬ್ಸಲ್ಯೂಟ್ಲಿ, ಎಸ್. ಅಂದರೆ ಈ ಒಂದು ನೀವು ಇವಾಗ ಹೇಳಿದ ಆ್ಯಕ್ಚುಲಿ ತುಂಬಾ ಇಂಪಾರ್ಟೆಂಟು. ಈ ಒಂದು ಕಲೆ ನಮಗೆ ಗೊತ್ತಾಗದೇ ಇದ್ದರೆ, ಅಂದರೆ ನಮ್ಮ ಮೈಂಡನ್ನು ಹ್ಯಾಂಡಲ್ ಮಾಡೋದು, ಇಮೋಷನ್ಸ್ ಹ್ಯಾಂಡಲ್ ಮಾಡೋದು, ಅಥವಾ ನಮ್ಮ ಒಳಗಡೆ ಇರುವಂಥ ಶಕ್ತಿನ ಜಾಗೃತ ಮಾಡ್ಕೊಳ್ಳೋದು ಗೊತ್ತಾಗಲಿಲ್ಲ ಅಂದರೆ ಆ ಫ್ರಸ್ಟ್ರೇಷನ್ನ ನಾವು ಹೆಣ್ಮಕ್ಳು ಯೂಶ್ವಲಿ ಮಕ್ಕಳ ಮೇಲೆ ಹಾಕ್ತಾರೆ, ಅಥವಾ ತನ್ನ ದೇಹದ ಮೇಲೆ ಅದು ಕನ್ವರ್ಟ್ ಆಗಿ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ, ಅಥವಾ ಗಂಡಸರು ರೋಡ್ ಮೇಲೆ ಜಗಳ ಮಾಡೋಕ್ಕೆ ಶುರು ಮಾಡೋದು, ಆ ಥರದ ರೋಡ್ ರೇಜ್ ಅಂತೀವಿ ಅದಾಗಿರ್ಬೋದು, ಅಥವಾ ಆಫೀಸ್ಗಳಲ್ಲಿ ತುಂಬ ಸ್ಟ್ರೆಸ್ಗೊಳಗಾಗಿ ಮತ್ತದು ದೈಹಿಕ ಕಾಯಿಲೆ ಆಗೋದು, ಅದು ಒಂದು ವಿಷಯ ಸೈಕಲ್ ಥರ ಒಂದಕ್ಕೊಂದು ಒಂದಕ್ಕೊಂದು ಇನ್ಫ್ಲುಯೆನ್ಸ್ ಮಾಡ್ತಾನೇ ಇರುತ್ತೆ. ಸೊ ಒಂದೇ ಒಂದು ಎಳೆ ನಾನು ಇಲ್ಲಿ ಸರಿ ಮಾಡ್ಕೋಬಹುದು ಅಂತ ಒಂದು ಸ್ಮಾಲ್ ಬಿಟ್ ಆಫ್ ಎಫರ್ಟ್ ತೊಗೊಂಡ್ರೆ it can have a lot of impact. ಏನು ಹೇಳ್ತೀರಾ ಇನ್ನು ವೀಕ್ಷಕರಿಗೆ ಈ ಥರದ ವಿಚಾರಗಳ ಬಗ್ಗೆ, ಅಂದರೆ ಅಂತರ್ಚಿಕಿತ್ಸೆಯ ಬಗ್ಗೆ, Holistic Wellness ಬಗ್ಗೆ, Drugless Therapy ಯ ಬಗ್ಗೆ, ಇನ್ನರ್ ಮೈಂಡ್ ಬಗ್ಗೆ, ಅಂದರೆ ಕಂಪ್ಲೀಟ್ಲಿ ಇದು ಏನೂ ಗೊತ್ತೇ ಇಲ್ಲ ಅನ್ನೋ ಥರದ ಒಂದು ಮನಸ್ಥಿತಿ ಇರೋರಿಗೆ ಏನು ಹೇಳ್ತೀರಮ್ಮ?
ಎಸ್, ಹೌದು. ಇದೇನು ಗೊತ್ತೇ ಇಲ್ಲದೆ ಇರಬೇಕಾದ್ರೆ ಎಷ್ಟೊಂದು ನೋವು ಅದು ಇದು ಅಂತ ಇರುತ್ತೆ. ಆದರೆ ಎಲ್ಲೋ ಒಂದು ಕಡೆ ಅನಿಸ್ತಿರುತ್ತೆ ಮನುಷ್ಯನಿಗೆ, ನನಗಿದೆಲ್ಲ ಬಿಟ್ಟು ಹೊರಗೆ ಬರಬೇಕಪ್ಪ, ಬೇಡ, ನನಗಿದು ಸಾಕು, ಇನ್ನು ಇದರಲ್ಲೇ ಇದ್ದು ಒದಾಡ್ತೀನಿ ಅನ್ನೋದು ಒಂದು ಬಂದರೂ ಸಾಕು, ಪ್ರಕೃತಿ ನಿಮಗೆ 10 ದಾರಿ ಕೊಡುತ್ತೆ. ಅದು ಯಾರು ಈ ವೆಲ್ನೆಸ್ Therapy ಈ ಥರ ಎಲ್ಲ ಬಂದಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ನೀವು ನಿನ್ನೆ ಹೇಳಿದ್ರಿ ಸಿಂಕ್ರೋನಿಸಿಟಿ ಬಗ್ಗೆ ಕ್ಲಾಸಲ್ಲಿ ಮಾತಾಡಿದ್ರಿ, ಅದೇ ಪ್ರಕೃತಿ ಹತ್ತಾರು ನಿಮ್ಮ ದಾರಿಗಳನ್ನ ಕೊಡುತ್ತೆ. ಒಂದು ಸತಿ ನಿರ್ಧಾರ ಮಾಡಿ, ವಿಮರ್ಶೆ ಮಾಡ್ಕೊಳ್ಳಿ, ಹೌದಾ ನಂದು ತಪ್ಪಿದೆಯಾ, ನಾನು ಹೊರಗೆ ಬರಬೇಕು, ನಾನು ಒಳ್ಳೆಯವಳಾಗಬೇಕು, ಅಥವಾ ನನ್ನ ಬದುಕನ್ನು ಉನ್ನತ ಮಟ್ಟಕ್ಕೆ ಏರಿಸ್ಕೋಬೇಕು ಅಂತ ನಿರ್ಧಾರ ಮಾಡಿದ್ರೆ ಸಾಕು, ಪ್ರಕೃತಿ ನಿಮ್ಗೆ ತುಂಬ ಅವಕಾಶಗಳನ್ನ ಕೊಡುತ್ತೆ. ಮೇಡಮ್ ಇದ್ದಾರಲ್ಲ, ಇಂಥವ್ರನ್ನ ತುಂಬ ಜನನ ನಿಮ್ಗೆ ದಾರಿ ತೋರಿಸ್ಬಿಡುತ್ತೆ. ಅದೇ ಥರ ಮುಖ್ಯವಾಗಿ ಧ್ಯಾನ ಮಾಡೋದು, ನೀವು ಹೇಳಿದ್ರಿ ಧ್ಯಾನ ಮಾಡೋದ್ರಿಂದ, ಆಮೇಲೆ self love, it's very important. ಈ ಥರದ ಚಿಕ್ಕ ಚಿಕ್ಕ ಪ್ರಯತ್ನಗಳು ಮಾಡೋದ್ರಿಂದ ಎಲ್ಲರ ಲೈಫಲ್ಲೂ ಸಂತೋಷ ಬರುತ್ತೆ ಅಂತ ನನಗನ್ಸುತ್ತೆ madam.
Super ಗಗನ ಅವರೇ, once again thank you so much. 5-6 ವರ್ಷಗಳಿಂದ ನಮ್ಮ ಸಾಕಷ್ಟು ಕಾರ್ಯಾಗಾರಗಳನ್ನು ಅಟೆಂಡ್ ಮಾಡಿ ವಿಚಾರಗಳನ್ನು ಅಳವಡಿಸ್ಕೊಂಡು ಆ ಇಂಪ್ಲಿಮೆಂಟೇಷನಲ್ಲಿ ಬದಲಾವಣೆಯನ್ನು ಇನ್ನೊಬ್ರಿಗೂ ಹಂಚ್ಕೊಳ್ತಾ ಇದ್ದೀರಾ. Thank you, ಒಳ್ಳೆಯದಾಗಲಿ ನಿಮಗೆ.
Thank you madam.
Thank you so very much ಅಮ್ಮ.